Hello friends, welcome back to my YouTube channel. ನೋಡ್ತಾ ಇರ್ಬೋದು ನನ್ನ ಮಗ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾನೆ ಅಂತ. ಇವಾಗಂತೂ ಗಣೇಶ ಕೂಡಿಸಿದ್ದಾರೆ ನಮ್ಮ ಮನೆ ಹತ್ರ, ಅಂದರೆ ಊರಲ್ಲಿ ಅಮ್ಮನ ಮನೆ ಹತ್ರ ಪಕ್ಕದಲ್ಲಿ ಗಣೇಶ ಕೂಡಿಸಿದ್ದಾರೆ. ಸೊ ಅಲ್ಲಿ ಸಾಂಗ್ ಹಾಕಿದ್ರು, ಹಂಗಾಗಿ ನನ್ನ ಮಗ ಸಖತ್ತಾಗಿ ಡ್ಯಾನ್ಸ್ ಮಾಡ್ತಿದ್ದಾನೆ. ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾನೆ ಅಂದರೆ ಫಸ್ಟ್ ಟೈಮ್ ನಾನು ಅವ್ನು ಇಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿರೋದನ್ನು ನೋಡ್ತಿರೋದು. ಅದು ಅಲ್ಲದೆ ಅವ್ನ ಫೇವ್ರೇಟ್ ಸಾಂಗ್ ಬೇರೆ ಹಾಕಿದ್ರು, ಹಂಗಾಗಿ ಅವ್ನು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದಾನೆ. ತುಂಬಾ ಖುಷಿ ಆಯಿತು. ಇದಿಷ್ಟೇ ಅಲ್ಲ, ಇವತ್ತಿನ ವ್ಲಾಗ್ ನಿಜವಾಗ್ಲೂ ತುಂಬಾ ಎಂಜಾಯ್ ಮಾಡುವಂಥ ವ್ಲಾಗ್ ಇದು. ಯಾಕೆ ಅಂತ ಹೇಳಿದ್ರೆ ಇವಾಗೆಲ್ಲ ಗಣೇಶನ ಕೂಡಿಸಿದಾಗ ನಾವು ಚೈಲ್ಡ್ಹುಡ್ಡಲ್ಲಿದ್ದಾಗ ಗೇಮ್ಸ್ ಎಲ್ಲ ಆಡಿಸ್ತಿರಲ್ವ, ಮಡಕೆ ಹೊಡಿ ಆಟ, ಬಕೆಟಿಗೆ ಬಾಲ್ ಹಾಕೋದು, ಅದೆಲ್ಲ ಗೇಮ್ಸ್ ಎಲ್ಲ ಆಡಿಸ್ತಿದ್ರಲ್ಲ. ಸೊ ಆ ಥರ ಗೇಮ್ಸನ್ನೆಲ್ಲ ಇವತ್ತು ಇಲ್ಲಿ ಆಡಿಸ್ತಿದ್ದಾರೆ. ಅದನ್ನು ಕೂಡ ನಾನು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ, ನಾವಂತೂ ಸಖತ್ತಾಗಿ ಎಂಜಾಯ್ ಮಾಡಿದ್ದೀವಿ. ಯಾರೂ ಸ್ಕಿಪ್ ಮಾಡ್ದೆ ನೋಡಿ, ನೀವು ಕೂಡ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾವು ನಾವು ಇದೆಲ್ಲ ನೋಡ್ತಾ ಇದ್ರೆ ನನಗೆ ನನ್ನ ಚೈಲ್ಡ್ಹುಡ್ಡೇ ನೆನಪಾಗುತ್ತೆ. ಯಾಕೆಂದರೆ ದೇವಸ್ಥಾನದಲ್ಲಿ ಪ್ರಸಾದ ಕೊಡೋದು ಅಥವಾ ಪೂಜೆ ಮಾಡೋದು ಅದನ್ನೆಲ್ಲ ಇತ್ತು ಅಂದರೆ ನಾವಂತೂ ಅಲ್ಲೆಲ್ಲ ಹೋಗ್ತಾಯಿದ್ವಿ. ಸೊ ಎಲ್ಲರೂ ಪ್ರಸಾದ ಕೊಡಬೇಕಂದ್ರೆ ಮಕ್ಕಳು ಎಲ್ಲೇ ಇದ್ರೂ ಓಡಿ ಬರ್ತಾರೆ, ಹಾಗೆ ನಾವು ಕೂಡ ಹಾಗೆ ಮಾಡ್ತಾಯಿದ್ವಿ. ಅದೆಲ್ಲ ನೆನಪಾಗ್ತಾಯಿತ್ತು ನನಗೆ, ತುಂಬಾ ಚೆನ್ನಾಗಿತ್ತು. ಹಾಗೆ ನೋಡ್ತಾ ಇರ್ಬೋದು ಇಲ್ಲಿ ಮಡಕೆ ಹೊಡೆಯೋ ಆಟಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಸೊ ಮಡಕೆ ಎಲ್ಲ ಇಟ್ಟಿಲ್ಲ, ಒಂದು ಎಣ್ಣೆದು ಟಿನ್, ಖಾಲಿ ಎಣ್ಣೆ ಟಿನ್ನನ್ನು ಅಲ್ಲಿಟ್ಟಿದ್ದಾರೆ. ಸೊ ನನ್ನ ಮಗಳು ಕೂಡ ಎಕ್ಸೈಟಾಗಿ ವೆಯ್ಟ್ ಮಾಡ್ತಿದ್ದಾಳೆ, ನಾನು ಕೂಡ ಆಟ ಆಡ್ತೀನಿ ಅಂತ ಹೇಳಿ. ಸೊ ಎಲ್ಲ ರೆಡಿಯಾಗಿದೆ, ಸ್ಟಾರ್ಟ್ ಮಾಡಬೇಕು. ದೇವ್ರ ಪೂಜೆ ಎಲ್ಲ ಆಯಿತು, ಪ್ರಸಾದ ಎಲ್ಲ ಹಂಚ್ತಾಯಿದ್ರು. ಅದೆಲ್ಲ ಆದಮೇಲೆ ಸ್ಟಾರ್ಟ್ ಮಾಡೋಣ ಅಂತೇಳಿ ವೆಯ್ಟ್ ಮಾಡ್ತಿದ್ದಾರೆ. ಗೊತ್ತಿಲ್ಲ ಎಷ್ಟು ಜನ ಆಡ್ತಾರೆ, ಯಾರು ವಿನ್ ಆಗ್ತಾರೆ ಏನು ಅಂತ. ಮಡಕೆ ಹೊಡೆಯೋ ಆಟದಲ್ಲಿ ಮೋಸ್ಟ್ ಫನ್ ಅಂತ ಹೇಳಿದ್ರೆ ಮಡಕೆ ಹೊಡೆಯೋಕ್ಕಿಂತ ಮಡಕೆ ಹೊಡೆಯೋದು ಬಿಟ್ಟು ಬೇರೆ ಕಡೆ ಹೋಗಿ ಹೊಡಿತಾರಲ್ಲ, ಅದಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ನಾವಂತೂ ನಿಜವಾಗ್ಲೂ ತುಂಬಾ ಎಂಜಾಯ್ ಮಾಡಿದ್ದೀನಿ. ಇದರಲ್ಲಿ ಎಲ್ಲನೂ ಕೂಡ ನಾನು ಹಾಕೋಕ್ಕಾಗಲಿಲ್ಲ, because lengthy ಆಗುತ್ತೆ ಅಂತ ಹೇಳಿ ಸ್ವಲ್ಪ ಹಾಕಿದ್ದೀನಿ ನಾನು. ಯಾವ್ದಾದ್ರು ಸ್ಕಿಪ್ ಆಗಿದ್ದರೆ ನಮ್ಮೂರಲ್ಲಿ ಯಾರಾದ್ರು ನೋಡ್ತಿದ್ರೆ ಖಂಡಿತ ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತೀನಿ. ಅಂದರೆ ನಿಮಗೆ ಮಡಕೆ ಹೊಡೆಯೋದನ್ನು ಶೇರ್ ಮಾಡ್ತೀನಿ. ನೋಡ್ತಾ ಇರ್ಬೋದು ಎಲ್ಲ ಪ್ರಸಾದ ಇಸ್ಕೊತಿದ್ದಾರೆ. ಸುಮಾರು ಒಂದು ಅರ್ಧ ಗಂಟೆಗಿಂತ ಜಾಸ್ತಿನೇ ಆಯಿತು ಪ್ರಸಾದ ಕೊಡೋದು, ತಿನ್ನೋದು ಎಲ್ಲ. ಅದೇ ಟೈಮ್ಗೆ ಪಾನಿಪುರಿ ಕೂಡ ಬಂದ, ಅಲ್ಲೆಲ್ಲ ರೇಗಿಸ್ತಾಯಿದ್ರು, ಪಾನಿಪುರಿ ಸೈಡ್ಗೆ ಹೋಗು ನಾವು ಮಡಕೆ ಹೊಡಿಬೇಕು ಅಂತ ಹೇಳಿ. ಇವಾಗ ಮಡಕೆ ಹೊಡಿ ಆಟ ಸ್ಟಾರ್ಟ್ ಆಗಿದೆ. ಬನ್ನಿ ಇವಾಗ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ ನಾವೆಲ್ಲ ಎಷ್ಟು ಎಂಜಾಯ್ ಮಾಡಿದ್ದೀವಿ ಅಂತ. ಹಾಗೆ ನೀವು ಕೂಡ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ನೋಡೋಣ ಈ ಹುಡುಗ ಮಡಕೆ ಹೊಡಿತಾನ ಇಲ್ವಾ ಅಂತ ಹೇಳಿ.
ಕ್ಲೂ ಕೊಡ್ಬೇಡಿ, ಸ್ಟ್ರೈಟ್ ಬಿಡಿ, ಸ್ಟ್ರೈಟ್ ಮಡಕೆ ಗೊತ್ತು, ಸ್ಟ್ರೈಟ್ ಬಿಡಿ, ಸ್ಟ್ರೈಟ್
ಗೊಂಬೆ ಬಂದ್ಬಿಡಿ ಈ ಕಡೆ.
ಆ ಇಟ್ಕೊಳಪ್ಪ, ಹೊಡೆದಾಕ್ಬಿಟ್ಟ ಹೊಡೆದಾಕ್ಬಿಟ್ಟ ಇಟ್ಕೊಳಪ್ಪ ಅವನ. ಇಲ್ಲೇ ಹೊಡೆದ್ಬಿಟ್ಟ, ಇಲ್ಲೇ ಹೊಡೆದ್ಬಿಟ್ಟ ಅವನು. ಜಾಸ್ತಿ ತಿರುಗಿಸ್ಬೇಡಿ ಕಣಪ್ಪ, ಐಕ್ಳೊಳಗೆ ಒಂದೇ ರೌಂಡ್ ಸಾಕು, ಒಂದು ರೌಂಡ್ ಸಾಕು. ಸೈಡಲ್ಲಿ ಇರೋರು ಸೈಡಲ್ಲೇ ಇರಿ, ಯಾರು ಕ್ಲೂ ಕೊಡ್ಬೇಡಿ, ಕ್ಲೂ ಕೊಡ್ಬೇಡಿ. ಕತ್ ಮ್ಯಾಕ್ ಎತ್ ಬಿಡಕಲ್ಲಮ್ಮ, ಕೆಳಗಾಕೋ, ಸೈಲೆಂಟ್ ಆಗಿರ್ಬೇಕು.
ಗಲಾಟೆ ಮಾಡಿರು, ಬೇರ್ ಕರೆಸ್ತೀರು.
ಏಯ್ ಸೈಡ್ ಸುಮೀರಪ್ಪ, ಯಾಕ ಹಿಡ್ಕೊಂಡು ಔಟ್ಕೊಂಡ್ಬಿಡು. ಯಾರೋ ಸೈಡ್ ಸುಮ್ಮಿರ್ಬೇಕು. ಯಾಕೆ ಹೊಡೆ ಅಂದ್ರು? ಹಿಡ್ಕ ಹಿಡ್ಕರ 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 ಹಿಡ್ಕರ. ನೆಕ್ಸ್ಟ್ ಸ್ಪರ್ಧೆ ಕೀರ್ತನ್ ಕೀರ್ತನ್ ತೀರ್ಥನ್. ನೆಕ್ಸ್ಟ್ ಸ್ಪರ್ಧೆ ತೀರ್ಥನ್. ರೆಡಿ ಆಗ್ರಪ್ಪ. ಹುಡುಗರಿಗೆ ಸೈಲೆಂಟ್ ಗಡ್ಡೆ, ಯಾರು ಹೇಳ್ಬೇಡಿ. ನೆಕ್ಸ್ಟ್ ಸ್ಪರ್ಧೆ ಅವಿನಾಶ್ ಕಟ್ರಪ್ಪ. ಅದು ದರ್ಶನ್ ದರ್ಶನ್ ಬೆಂಬಲ, ಅದು ನರ್ಸು ಕಟ್ಲೇಬೇಕು ಅಂತ ಅವನೇ. ನೆಕ್ಸ್ಟ್ ಅವಿನಾಶ್ ಕಟ್ರಪ್ಪ. ಅವಿನಾಶ್ಗೆ ಅವಿನಾಶ್ ಅವಿನಾಶ್ ದರ್ಶ ಅವಿ ಅವಿ ಕಟ್ಸ ಅವಿಗೆ.
ನೋಡಿ ಇವಾಗ ಈ ಹುಡುಗ ಬರ್ತಿದ್ದಾನಲ್ಲ, ಎಷ್ಟು ಕಾನ್ಫಿಡೆಂಟಾಗಿ ಬರ್ತಿದ್ದಾನೆ ಅಂದರೆ ಫುಲ್ ಮಡಕೆ ಮುಂದೆನೇ ಬಂದಿದ್ದೀನಿ ಅಂತ ಹೊಡಿತಿದ್ದಾನೆ. ಎಲ್ಲರೂ ಇದೇ ಥರ ಫುಲ್ ಸೈಡಿಗೆ ಬಂದು ಹೊಡೆದ್ರೆ ನಾವಂತೂ ಫುಲ್ ಎಂಜಾಯ್ ಮಾಡ್ತಾಯಿದ್ವಿ, ತುಂಬಾ ಚೆನ್ನಾಗಿತ್ತು. ಇವಾಗ ಇಲ್ಲಿ ಹುಡುಗ ಬರ್ತಿದ್ದಾನಲ್ಲ, ಅವನು ಹೆಜ್ಜೆ ಲೆಕ್ಕ ಹಾಕೊಂಡು ಬರ್ತಿದ್ದಾನೆ. ಆ್ಯಕ್ಚುಲಾಗಿ ಈ ಥರ ಗೇಮ್ಸಲ್ಲೆಲ್ಲ ಈ ಥರ ಗಿಮಿಕ್ಗಳೆಲ್ಲ ನಡೆಯುತ್ತೆ. ಬಟ್ ಇದೆಲ್ಲ ಕಣ್ಣು ಕಟ್ಟಿದ ಮೇಲೆ ಮಡಕೆ ಹೊಡೆಯೋ ಟೈಮಲ್ಲಿ ಯಾವುದು ವರ್ಕೌಟ್ ಆಗಲ್ಲ.
ಕಲ್ಮೆ ಕೂತಿರೋ ಕುಳ್ಕೊಟ್ರೆ ಕಾರ್ತಿ, ಕಲ್ಮೆ ಕೂತಿರೋ ಕುಳ್ಕೊಟ್ರೆ ಹೊಡೆಯೋರ್ಗೆ ಕಲ್ಮೇಲೆ ಏನೋ ಒಂದು ಸ್ವಲ್ಪ ಮಾತಾಡ್ಬಿಡ್ತಾನೆ ನಾವು ಎದಕ್ಕಾರ. ಅದು ಆಟೋ ರಾಜಕೋಟೆ ಕುಲ್ಕುಷ ಅಲ್ಲಿ ಒಂದ್ ಸ್ವಲ್ಪ ಕೂತ್ಕೊಂಡ್ರಲ್ಲಿ ಯಾರು ಕೂತ್ಕೊಂಡ್ರೆ ಸೈಡ್ ಸೈಡ್ ನಿಲ್ಸಿ, ಸೈಡ್ ನಿಲ್ಸಿ, ಸೈಲೆಂಟ್ ಆಗಿರಿ. ಯಾರು ಮಾತಾಡೋ ಸೈಲೆಂಟ್ ಆಗಿರಿ, ಸೈಲೆಂಟ್ ಸೈಲೆಂಟ್. ಏಯ್ ಸುಮ್ಮನೆ ಸೈಲೆಂಟ್ ಆಗಿರೋ. ಹೊಡ ಹೊಡ ಹೊಡಿ ಅವ್ರಿಗೆ ಹೊಡ. ಆ ತರ ಇಲ್ಲ, ಸೈಡ್ ಹಾಕೊಂಡು ಹೋಗ್ತು. ಟಚ್ ಆದ್ರೆ ಔಟು, ಚಟ್ ಬಟ್ಟೆ ಟಚ್ ಆದ್ರೆ ಔಟು, ಪಟ್ಟೆ ತೊಳೆದ್ರೆ ಔಟು, ಪಟ್ಟೆ ತೊಳೆದ್ರೆ ಔಟು. ಹಾ ರೈಟ್ ರೈಟ್ ಆಯ್ತು. ಸುಮ್ಮನೆ ನಾನು ಮಾತಾಡಿ, ಎಲ್ಲರೂ ಸುಮ್ಮನೆ ಬೋದು. ಎಲ್ಲರೂ ಸ್ವಲ್ಪ ಪಟ್ಟದವ್ರು ಔಟ್ ಇಟ್ಕೊಳ್ಳಿ, ಪಟ್ಟದವ್ರು ಔಟ್ ಇಟ್ಕೊಳ್ಳಿ.
ಈಗ ಬರ್ತಿದ್ದಾನಲ್ಲ, ಇವನ ಹೆಸರು ರಿಷಿ ಅಂತ ಹೇಳಿ, ಇವನೇ ಹೆಜ್ಜೆನ ಕೌಂಟ್ ಮಾಡ್ಕೊಂಡು ಬಂದಿದ್ದ. ಸೊ ಅದೇ ಥರ ಸ್ಟ್ರೈಟಾಗಿ ಕಾನ್ಫಿಡೆಂಟಾಗಿ ಬರ್ತಿದ್ದಾನೆ. ಗೊತ್ತಿಲ್ಲ ಹೊಡಿತಾನ ಇಲ್ವಾ ಅಂತ, ಅವ್ನ ಅವನ ಐಡಿಯಾ ವರ್ಕೌಟ್ ಆಗುತ್ತಾ ಇಲ್ವಾ ಅಂತ ನೋಡಬೇಕು. ಸೊ ನೋಡೋಣ ಬನ್ನಿ. ನೋ, ಖಂಡಿತ ಅವನ ಐಡಿಯಾ ವರ್ಕೌಟ್ ಆಗಲಿಲ್ಲ ಇಲ್ಲಿ.
ಸೈಲೆಂಟ್ ಆಗಿರೆ, ಓಡಾಡ್ಬೇಡಿ ಅಲ್ಲಿಂದ. ಎಲ್ಲಿದ್ಯಾ ಸಾಗರ್? ಬಾರೋ ಸಾಗರ್, ದೂరం ಬಾರೋ. ಏ ಯಾರು ತೊಳ್ಕೊಂಡ್ರೆ ಇಂಚೆ ಬಟ್ಟೆ ತೊಳೆದು ಹಿಡ್ಕ ಇಟ್ಕೊಳಪ್ಪ. ಯಾರು ಹೊರಗೆ ಬಿಡ್ಬೇಡಿ, ಬಟ್ಟೆ ತೊಳೆದು ಹಿಡ್ಕ ಇಟ್ಕೊಳ್ಳಿ.
ನಮ್ಮೂರ ಕಡೆ ಆ್ಯಕ್ಚುಲಿ ಈ ಥರ ಏನಾದ್ರು ಗೇಮ್ಸು ಫಂಕ್ಷನ್ ಅಂತ ಹೇಳಿದರೆ ಪವರ್ ತೆಗೆದ್ಬಿಡ್ತಾರೆ. ಸೊ ಕರೆಂಟ್ ಇರಲ್ಲ, ಕರೆಂಟ್ ಹೊಟ್ಟೋಗಿದೆ. ಸೊ ಕರೆಂಟ್ ಬರೋವರೆಗೂ ವೆಯ್ಟ್ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ನಾವು ಟ್ವೆಂಟಿ ಮಿನಿಟ್ಸ್ ವೆಯ್ಟ್ ಮಾಡಿದ್ವಿ, ಕರೆಂಟ್ ಬರಲಿಲ್ಲ. ಸೊ ನೋ ವರೀಸ್, ಕರೆಂಟ್ ಬಂದಿಲ್ಲ ಅಂತ ಹೇಳಿ ಹೇಳಿದ್ರೆ ಏನು, ನಾವಂತೂ ಗೇಮ್ನ ಸ್ಟಾಪ್ ಮಾಡಲ್ಲ ಅಂತ ಹೇಳಿ ನಮ್ಮ ಹುಡುಗರು ಚೆನ್ನಾಗೇ ಪ್ಲ್ಯಾನ್ ಮಾಡಿದ್ದಾರೆ. ಗಾಡಿನ ಸ್ಟಾರ್ಟ್ ಮಾಡಿ ಇಟ್ಟಿದ್ದಾರೆ. ಸೊ ಹಂಗಾಗಿ ಬೆಳಕು ಬರ್ತೈತೆ. ಈ ಬೆಳಕಲ್ಲೇ ನಾವು ಆಟ ಆಡ್ಸೋಣ ಅಂತ ಆಟ ಆಡಿಸ್ತಿದ್ದಾರೆ. ತುಂಬಾ ಚೆನ್ನಾಗಿರುತ್ತೆ ಆ್ಯಕ್ಚುಲಿ ಈ ಥರದ್ದೆಲ್ಲ ನಡೆಯೋದು. ನಮ್ಮ ಊರ ಸೈಡ್ ಚೆನ್ನಾಗಿ ನಡೆಯುತ್ತೆ. ಅಂದರೆ ಈ ಥರ ಹಳ್ಳಿಯಲ್ಲೇ ಯೂನಿಕಾಗಿ ಐಡಿಯಾಗಳನ್ನೆಲ್ಲ ಯೂಸ್ ಮಾಡಿ ಏನೇ ಒಂದು ಮಾಡ್ತಾರೆ, ಅದು ಪರ್ಫೆಕ್ಟಾಗಿರುತ್ತೆ. ನೋಡ್ತಾ ಇರ್ಬೋದು, ಕರೆಂಟ್ ಇಲ್ಲ ಅಂದ್ರೂ ಪರವಾಗಿಲ್ಲ ನಾವು ಮಾಡಿಸ್ತೀವಿ ಅಂತೇಳಿ ಬೈಕಿಗೆ ಸ್ಟಾರ್ಟ್ ಮಾಡಿ ಬಿಟ್ಟಿದ್ದಾರೆ. ಸೊ ಹಂಗಾಗಿ ಚೆನ್ನಾಗೇ ಬರ್ತಿದೆ ಬೆಳಕು. ಅದರಲ್ಲೂ ಆಟ ಆಡ್ತಿದ್ದಾನೆ ಹುಡುಗ. ನೋಡೋಣ ಹೊಡಿತಾನೆ ಇಲ್ವಾ ಅಂತ. ಅವನೋಗಿ ಸೈಡ್ ಹೊಡಿತಿದ್ದಾನೆ ನೋಡಿ.
ಕೂತ್ ಕೂತ್ಕೊಬಿಡುವೆ, ಕೂತ್ಕೊಬೇ.
ಇವಾಗ ಗೊಂಬೆ ಟರ್ನ್, ಗೊಂಬೆ ಹೊಡಿತಾಳ ಇಲ್ವಾ ಗೊತ್ತಿಲ್ಲ. ಅವಳಂತೂ ಫುಲ್ ಕಾನ್ಫಿಡೆಂಟ್ ಆಗಿದ್ಲು, ಅಮ್ಮ ನಾನು ಸ್ಟ್ರೈಟ್ ಬಂದು ಹೊಡಿತೀನಿ ಅಂತ. ಬಟ್ ಅವಳು ಈ ಥರ ಗೇಮ್ಸ್ ಎಲ್ಲ ನೋಡ್ತಿದ್ದು ಫಸ್ಟ್ ಟೈಮು. ಸ್ವಲ್ಪ ಗೇಮ್ಸ್ ಎಲ್ಲ ನೋಡಿದ್ಮೇಲೆ ಅವಳಿಗೆ ಕಾನ್ಫಿಡೆನ್ಸ್ ಬಂದಿದ್ದು. ಫಸ್ಟೆಲ್ಲ ಆಟ ಆಡ್ತೀನಿ ಎಲ್ಲೋ, ಆಮೇಲೆ ಆಟ ಆಡಲ್ಲ ಅಂತ ಹೇಳಿದ್ಲು. ಆಮೇಲೆ ಫೈನಲಿ ಆಟ ಆಡ್ತೀನಿ ಅಂತ ಹೇಳಿ ಹೋಗಿದ್ದಾಳೆ. ಸೊ ಸ್ಟ್ರೈಟಾಗಿ ಬರ್ತೀನಿ, ಸೊಟ್ಟ ಹೋಗಲ್ಲ ಅಂತ ಹೇಳಿದ್ಲು. ನೋಡೋಣ ಬನ್ನಿ, ಸ್ಟ್ರೈಟ್ ಬರ್ತಾಳ ಸೊಟ್ಟ ಹೋಗ್ತಾಳ ಅಂತ. ಸ್ಟ್ರೈಟಾಗೇನು ಹೋಗ್ತಾ ಇದ್ದಾಳೆ, ಅದು ಫುಲ್ಲು ಕ್ರಾಸಾಗಿ ಹೋಗ್ತಾ ಇದ್ದಾಳೆ, ಸೊಟ್ಟಿಗೆ ಹೋಗ್ತಾ ಇದ್ದಾಳೆ. ಪಾಪ ಅವಳು ಏನು ಕಾನ್ಫಿಡೆಂಟಾಗಿ ಬರ್ತಿದ್ದಾಳೆ ನೋಡಿ, ಸೈಡಿಗೆ ಹೋದ್ಲು. ಹಂಗಾಗಿ ಕೂಡ ಅವಳು ಹೊಡೆಯೋಕ್ಕಾಗಲಿಲ್ಲ. ಯಾಕಂದರೆ ಲೈನ್ ಕ್ರಾಸ್ ಮಾಡಿದ್ಮೇಲೆ ಗೇಮ್ಸ್ ಓವರ್ ಆಗುತ್ತೆ, ಅಂದರೆ ಔಟ್ ಆಗುತ್ತೆ, ಡಿಸ್ಕ್ವಾಲಿಫೈ ಆಗುತ್ತೆ. ಸೊ ಹಂಗಾಗಿ ಅವಳು ಹೊಡೆಯೋಕ್ಕಾಗಲಿಲ್ಲ, ವಾಪಸ್ ಬಂದಳು. ಇವಾಗ ನಮ್ಮ ಜಿಷ್ಣು ಟರ್ನು. ಸೊ ಅವನು ಅಷ್ಟೇ ಕೆಳಗಡೆ ಬಿ ರೋಡಲ್ಲಿ ಆಟ ಆಡಿಸಿದಾಗ ಫಸ್ಟ್ ಪ್ರೈಸ್ ತೊಗೊಂಡು ಬಂದಿದ್ದಾನೆ. ಅವನಿಗೂ ಕೂಡ ಫಸ್ಟ್ ಪ್ರೈಸ್ ಸಿಕ್ಕಿತ್ತು ಕೆಳಗಡೆ ರೋಡಲ್ಲಿ. ಸೊ ಅದೇ ಕಾನ್ಫಿಡೆನ್ಸಲ್ಲಿ ಇಲ್ಲೂ ಹೊಡಿತೀನಿ ಅಂದ್ಕೊಂಡು ಬರ್ತಿದ್ದಾನೆ. ನೋಡ್ತಾ ಇರ್ಬೋದು, ಬರ್ತಿದ್ದಾನೆ. ಬಂದು ಹೊಡಿತಾನಾ ಇಲ್ವಾ ಅಥವಾ ಸೈಡ್ಗೆ ಹೋಗ್ತಾನ ನೋಡಬೇಕು. ಮೇಲೆ ಅಂದ್ಕೊಳ್ಳೋಕೆ ನೋಡ್ತಿದ್ದಾನೆ, ಅಂದರೆ ಸ್ವಲ್ಪ ಕಾಣಿಸುತ್ತೆ ಅಂತ ಅವನು ಮೇಲೆ ಅಂದ್ಕೊಳ್ಳೋಕೆ ಟ್ರೈ ಮಾಡ್ತಿದ್ದಾನೆ. ಮೋಸ್ಟ್ಲಿ ಕಾಣಿಸ್ತಿತ್ತು ಅಂತ ಅನಿಸುತ್ತೆ, ಹಾಗಾಗಿ ಹತ್ತಿರ ಬಂದು ಸೈಡ್ಗೆ ಹೋಗಿ ಹೊಡ್ತಿದ್ದಾನೆ. ಸೊ ಹಂಗಾಗಿ ಅವನಿಗೂ ಕೂಡ ಮಿಸ್ ಆಯಿತು.
ಕರೆಕ್ಟಾಗಿ ಮಾಡಿ ಸಿದ್ಧ. ಯಾರು ಕೂಗೋಗ್ರಿ ಸಿದ್ದಂಗೆ, ಯಾರು ಕೂಗೋಗ್ರಿ, ಸೈಲೆಂಟ್ ಆಗಿರ್ಬೇಕು, ಮಾತಾಡ್ಬಾರ್ದು. ಯಾರು ಕೂಗೋಗ್ರಿ, ಸೈಲೆಂಟ್.
Silent silent silent.
ವಾ, ಅವನೇನು ಹಂಗ್ ತಿರುಗದವನ ಮೋರಿ ಒಳಗೆ ಬಿದ್ದದ ನೀನು.
ಹಚ್ಬೇಡಿ ಗ್ರೌಂಡಲ್ಲಿ.
ಗೊಂಬೆ ವಿಡಿಯೋ ಮಾಡ್ತಾ ಇದ್ದೀನಿ, ಜಾಗ ಬಿಡೆ.
ಸೈಲೆಂಟ್ ಆಗಿ ಅಕ್ಕಪಕ್ಕ ಸುಮ್ಮನೆ ಸೈಲೆಂಟ್ ಆಗಿರೋ. ಸ್ಟ್ರೈಟ್ ಸ್ಟ್ರೈಟ್ ನಿಲ್ಲಿಸಿ, ಸ್ಟ್ರೈಟ್ ನಿಲ್ಲಿಸಿ, ಸ್ಟ್ರೈಟ್ ನಿಲ್ಲಿಸಿ, ಸ್ಟ್ರೈಟ್ ಆಗಿ.
ವಾ, ದೊಂಕ ನಿಲ್ಸ್ಬಿಟ್ರು.
ಬಟ್ಟೆ ಕೈ ಹಾಕೊಂಡ್ಬಂದಿಲ್ಲ ಕಣಪ್ಪ, ಬಟ್ಟೆ ಒಳಗೆ ಯಾರು ಸೈಲೆಂಟ್ ನಿಲ್ಲಿಸಿ. ಬಟ್ಟೆ ಔಟ್ ಔಟ್, ಬಟ್ಟೆ ಇರ್ಬೋದು ಕಣ್ರಪ್ಪ. ಏಯ್ ಸೈಲೆಂಟ್ ಆಗಿರೋ ಅಕ್ಕಪಕ್ಕ.
ವಾ,
ಸೈಲೆಂಟ್ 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 ಸೈಲೆಂಟ್. ಯಾರು ಅಕ್ಕಪಕ್ಕ ಖರ್ಚು ಮಾಡಿ ಸೈಡ್ ಹೋಗಿ. ನಿಮಗ್ ಬಿದ್ದೋದು ಅಲ್ಗಡೆ ಏಟು, ನಿಮ್ಗೆ ಬಿದ್ದೋದು ಸೈಡ್ ಹೋಗಿ.
ಜಿಷ್ಣು
ಅಲ್ಗಡೆ ಏಟು ನಿಮಗ್ ಬಿದ್ದೋದು ಸೈಡ್ ಹೋಗಿ, ಸೈಡ್ ಹೋಗಿ.
ಜಿಷ್ಣು ಬೇಡ ಜಿಷ್ಣು ಬೇಡ ಬಾ.
ಸೈಲೆಂಟ್ ಆಗಿರಲ್ಲ.
ಅವ್ನ್ ರೈ ಇವನ್ ದೊಣ್ಣೆ ಬೀಸ್ಬೇಕು ಅವ್ರ ತರ.
No no.
ಏ ತಪ್ಪಾಯ್ತದೆ, ಇದು ತಪ್ಪಾಯ್ತದೆ, ಅದೇ ತಪ್ಪಾಯ್ತದೆ, ತಪ್ಪಾಯ್ತದೆ ಇದು. ಬೇರೆ ಹೋಗ್ಬಿಡಿ ಸುಮ್ಮನೆ.
ವಾ, ಇರ್ಬರ ಕೊಲೆ ಕೊಲೆ ಹೊಡೆದ್ಬಿಟ್ಟಲ್ಲಪ್ಪ.
ಅಲ್ಲಿ ಆಟ ಆಡೋ
ಈ ಥರ ಗೇಮ್ಸಲ್ಲೆಲ್ಲ ಆ್ಯಕ್ಚುಲಿ ಸೈಡ್ಗೆ ಹೋಗಿ ಯಾರಿಗಾರು ಹೊಡೆದ್ಬಿಡ್ತಾರೆ ಅನ್ನೋ ಭಯ, ಎಕ್ಸೈಟ್ಮೆಂಟು ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಖುಷಿ ಕೊಡುತ್ತೆ. ಈ ಥರ ಆಟ ಅವಾಗವಾಗ ಆಟ ಆಡಿಸ್ತಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಎಲ್ಲರೂ ಎಂಜಾಯ್ ಮಾಡ್ತಾರೆ.
ಕ್ವಾರೆ ಇವನು ಹಾಕೊಂಡಪ್ಪ.
ಮಂಜ ಮಾಡ ನೋಡು. ಮಂಜಮ್ಮ
ನನ್ವಿತಾ ನೆಕ್ಸ್ಟ್, ನನ್ವಿತಾ ನನ್ವಿತಾ ನೆಕ್ಸ್ಟ್, ನಿನ್ನುತ ನನ್ವಿತಾ. ಸೈಲೆಂಟ್ ಆಗಿರಪ್ಪ. ಆಟ ಆಟ ಆಡೋ ನೋಡುವಂತವ್ರು ಸೈಲೆಂಟ್ ಆಗಿರಿ. ಆಟ ಆಡೋರಿಗೆ ಬೆಂಬಲ ಕೊಡಿ, ಸೈಲೆಂಟ್ ಆಗಿರಿ,
ಹೊಡಿತಾನೆ ಇವನು ಅಂತ
ಪಾಪ
ಸೈಲೆಂಟ್ ಆಗಿರೋ. ಯಾರು ಅವರು? ಯಾಕೆ ಸುಮ್ಮನೆ? ಯಾಕೆ ಯಾಕೆ ಅವ್ರು ಯಾರು ಹೇಳ್ಬಿಡು ಕೊಟ್ಬಿಡಕಲ್ಲ, ಔಟ್ ಕೊಟ್ಬಿಡಕಲ್ಲ, ಔಟ್ ಆಗಲ್ಲ. ಹೇಳ್ಕೊಟ್ರೆ ಎಲ್ಲ ಹೊಡಿತಾರ. ಇಲ್ಲ ಅಯ್ಯೋ ಅಕ್ಕಪಕ್ಕ ಹೇಳ್ತಾರ ಕಾಲಿಲ್ಲ, ಅದಕ್ಕೆ ಇರ್ತಾರು ಸುಮ್ನೆ. ಹೇಳಿದ್ರು ಕೇಳಿಸ್ಬಾರ್ದು ಅಂತ, ಹೇಳಿದ್ರು ಯಾರು ಕೇಳಿಸ್ಬಾರ್ದು ಅಂತ ಅಕ್ಕಪಕ್ಕದಲ್ಲಿ ಯಾರು ಹೇಳ್ಕೊಡ್ಬಿಡಿ ಕಂಡ್ರು. ಅರ್ಥ ಆಗ್ಬೇಕು ಸುಮ್ನೆ. ಸೈಲೆಂಟ್ ಆಗಿರಿ ಅಕ್ಕಪಕ್ಕ. Silent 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 silent. ಯಾರು ಅರ್ಚಕೋಬೇಡಿ, ಯಾರು ಹೇಳ್ಕೋಬೇಡಿ. ಬರಪ್ಪ ಔಟು. ಅಧ್ಯಕ್ಷ ಗೊತ್ತಾ? ಅಧ್ಯಕ್ಷ ಅಂದ್ರೆ ಎಲ್ಲ ಸೆಟ್ ಮಾಡ್ತಾವೆ ಇಲ್ಲಿ.
ಸದ್ ಮಾಡಿ ಕಣ, ಗಲಾಟೆ ಆಗ್ಬೇಡಿ. ಆಟ ಆಡುವಂತ ತೊಂದರೆ ಆಗಿದೆ, ಸದ್ ಮಾಡ್ಬೇಡಿ.
ಗುರ್ತು ಮಾಡ್ಕೊ ಜಾನು, ಹೋಗಿ ಗುರ್ತು ಮಾಡ್ಕೊ ಜಾನು. ಏ ಏನಿಲ್ಲ ದಾಪ.
ಅವನು ಬರ್ತಾವನ ಅವನು.
ಏ ಹೊಡಿತೀನಿ ನೋಡು ನಾನು.
ಓ ಯಾರು ಯಾರು
ಸೈಲೆಂಟ್ ಸೈಲೆಂಟ್ ಸೈಲೆಂಟ್, ಯಾರು ಹೋಗ್ಕೊಬೇಡಿ ಕಣ, ಸೈಲೆಂಟ್ ಆಗಿರೋ. ಸೈಡ್ ಹುಡುಗ ಸೈಡ್ ಸೈಡ್ ಹೋಗ್ಸು.
ಓ ಇತ್ತ ಅದ್ಯಾ. ಓ ಏನೋ ಗುರ್ಗಿರ್ತ್ ಮಾಡಿದ್ದಾನೆ ನೆಲವ.
ಸೈಲೆಂಟ್ ಆಗಿ ಯಾಕೆ ಬರ್ತೀರಿ? ಅಲ್ಲೂ ಏನು ಪ್ರಯೋಜನ ಇಲ್ಲ ಕಣ ಇವರು ನಮ್ಮವರು. ಗಣೇಶ ಉತ್ಸವ ಏನು ಪ್ರಯೋಜನ ಇಲ್ಲ ಇವರು. ಯಾಕೆ ಬರ್ತಿರ್ತೀರ?
ಹೋಗು.
ಕೋಲ್ ಕೆಳಗೆ ಬಿಟ್ರೆ ಉಂಟು, ನೆಲಸ ದೂರ ಉಂಟು.
ಹಾಂ, ಅದು ಬೇರೆ ಆಗೋಯ್ತವ. ಹೊಡ್ಬಿಟ್ರೆ ಏನು ಮಾಡಿ?
ಹೆಸರು ಬರ್ಸ್ಬೇಕು,
ಏ ಅವಳು ಆತವ ಹಿಡ್ಕೊಬಿಡ್ಬೇಕು ದೊಣ್ಣೆಯ.
ಹೆಸರು ಬರ್ಸ್ಬೇಕು. ಅಲ್ಲಿ ಆಡುವಂತವ್ರು ಹೆಸರು ಬರ್ಸ್ಬೇಕು. ಸೈಡ್ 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 ಹೋಗಿ, ಸೈಡ್ ಹೋಗಿ. ಆ ದೊಣ್ಣೆ ನಿಮ್ಗೆ ಸೈಡ್ ಹೋಗಿ, ನಿಮ್ ದೊಣ್ಣೆ ನಿಮ್ಗೆ ಬಿದ್ದದು.
ಹಂಚ್ಕೊಡಿ ಏನು ದೊಣ್ಣೆ ಏಟ್ ನಿಮ್ಗೆ ಬಿದ್ದದು ಅಂದ್ರೆ ಸೈಡಲ್ಲಿ ಅವ್ರಿಗೆ. ಓಹೋ,
ಆ ಪ್ರವಣತೆ ಹೆಸರು ಬರ್ಸ್ಬೇಕಂತಪ್ಪ, ಯಾರಾದ್ರೂ ಪ್ರವಣತೆ ಹೆಸರು ಬರ್ಸಿ.
ನೆಲ ಮುಟ್ಕೊಂಡು ಮಾಡಿ ನೆಲ ಗುರುತು ಮಾಡಿದ್ದಾರೇನೋ ನೆಲವ.
ಏ ಹುಡ್ಗ ಓಯ್.
ಏ
ಏಳದ್ ರೌಟ್ ಆಯ್ತು ಕಣಪ್ಪ, ಏಳದ್ ರೌಟ್ ಆಯ್ತದೆ.
ಉಲ್ಟಾ ಹೋದ. ಓ
ಸೈಲೆಂಟ್ ಸುತ್ತ ಸೈಲೆಂಟ್ ಆಗಿ ರವಿ, ಸೈಲೆಂಟ್ ಆಗಿ ಇಲ್ಸು. ಯಾಕ್ಲಾ ಟೈಮಿಂಗ್ಸ್ ಓವರ್ ಇಲ್ಲ ಕಣಪ್ಪ, ಟೈಮಿಂಗ್ಸ್ ಜಾಸ್ತಿ ಐತ್ರೆ.
ಊರುಗಳಲ್ಲಿ ಈ ಥರ ಆಟ ಆಡಿಸಿದ್ರೆ ಮೋಸ್ಟ್ ಫನ್ ಟೈಮ್ ಏನಿರುತ್ತೆ ಅಂತ ಹೇಳಿದ್ರೆ, ಗೇಮ್ ಯಾರೋ ಆಡಿಸ್ತಿರ್ತಾರೆ, ಗೇಮ್ ಯಾರೋ ಆಡ್ತಿರ್ತಾರೆ, ಆದರೆ ಮಧ್ಯದಲ್ಲಿ ನಿಂತ್ಕೊಂಡು ಈ ಥರ ಎಲ್ಲ ಫುಲ್ ಕಸಿವಿಸಿ ಮಾಡೋದು, ಅಂದರೆ ಕಿಚಿ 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 ಅಂತ ಮಾತಾಡ್ತಾನೆ ಇರ್ತಾರೆ, ಎಲ್ಲ ಫುಲ್ ಅಡ್ಡ ಬರ್ತಾರೆ, ಯಾವ ಗೇಮ್ಸ್ಗೂ ಬಿಡಲ್ಲ. ಎಷ್ಟೊಂದು ಜನ ಇದ್ದಾರೆ ನೋಡಿ, ಸಖತ್ ಎಂಜಾಯ್ ಮಾಡ್ತಿದ್ದೀವಿ. ಊರುಗಳಲ್ಲಿ ಮಾತ್ರ ಈ ಥರ ಗೇಮ್ಸನ್ನು, ಈ ಥರ ಫನ್ ಟೈಮ್ ಮೂಮೆಂಟ್ಸ್ಗಳನ್ನ ನಾವು ನೋಡೋಕ್ಕೆ ಸಾಧ್ಯ ಆಗುತ್ತೆ ಅಂತ ಅನಿಸುತ್ತೆ. ಸೊ ಇವಾಗ ನಮ್ಮ ಹರ್ಷಿತಾ ಹೊಡಿತಾಳೆ ಇಲ್ವಾ ನೋಡಬೇಕು. ಸೊ ರೆಡಿಯಾಗಿದ್ದರಲ್ಲೇ ಹೊಡಿಯೋದಕ್ಕೆ ಬನ್ನಿ ನೋಡೋಣ, ಹೊಡಿತಾಳ ಇಲ್ವಾ ಏನು ಅಂತ. ಹರ್ಷಿತಾ ಅಮ್ಮ ಅನ್ಸತೆ
ಸೈಲೆಂಟ್ ಆಗಿರೋ ಯಾವ ಯಾಕ ಬರ್ತೀರಿ ಹಿಂಗೆ?
ಬರ್ತಾ. ಓ
ಅನ್ಸತೆ
ದಾಪ ಹಾಕ ಬರ್ತಾವಳ ಅವಳುವ ದಾಪು.
ಸೈಲೆಂಟ್ ಆಗಿರೆ, ಆಡ್ಬೇಡಿ.
ಹ್ಞೂ
ಏ ಈ ಕಡೆ ಬರೇ ಜಾನ.
ಏ ಅವಳು ಕೇಳ್ತಿ ಅಂತ.
ಆಯ್ತು ಬರ್ದಾ? ದಾರ ಕಟ್ಟು ಇಲ್ಲಿ ಉದ್ದಕ್ ದಾರ ಕಟ್ಬಿಟ್ಟು ಒಂದೊಂದ್ ಚಕ್ಲಿಗೆ ಒಂದೊಂದು ದಾರ ಕಟ್ಟು.
ಏ ಅವಳು ಅತ್ತಾಗೆ. ಹ್ಞೂ ಹ್ಞೂ ಮುಂದೆ. ಹಾಂ ಹಾಂ
ಹಂಗೆ ನೋಡ್ಕೊತವ್ರೆ.
ಇಲ್ಲೇ ಕಟ್ಟು. ಓಕೆ, ಈಗ ಅಡಿಕೆ ಮಾಡ್ಕೊ ಕಟ್ಟು.
ಅಕ್ ವಾ
ಆಯ್ ಅತ್ತಾಗೋಯ್ತದೆ ಅವಳು.
ಅವನಂತೂ
ನೆಕ್ಸ್ಟ್ ಲೇಖನ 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 ಸೈಡ್ ಬೇಡ, ಅವರೇ ಸೈಡ್ ಕಳ್ಸೋರ.
ಅಲ್ಲಿಗೆ ಹೋದ್ಲು.
ನಾಳೆಗೆ ರಾಮಂದಿರದ ಹತ್ರ ಐದು ಗಂಟೆಗೆ ರಂಗೋಲಿ ಸ್ಪರ್ಧೆ ಇರ್ತದೆ.
ಸತ್ತೋದ.
ಭಾಗವಹಿಸಿದವರು ಮುಂದಕ್ಕೆ ಬನ್ನಿ, ನಾಲ್ಕು ಗಂಟೆಗೆ ಹೆಸರು ಬರ್ತೀವಿ ಇಲ್ಲಿ ಗಣೇಶನ ಹತ್ರ ನಾಳೆ ಸಂಜೆ ಐದು ಗಂಟೆಗೆ.
ಆಡ್ತೀಯಾ? ಬಾ ಹೇಳ್ತೀನಿ.
ಸರಿಯಾಗಿರೋ ಅಣ್ಣನೇ ಎಲ್ಕನನ್.
ಏ ಕರೆಕ್ಟಾಗಿ ಒಂದ್ಸಲ ಹೇಳ್ಬೇಕು. ನೋಡಿ ಈಗ ಈ ಹುಡುಗಿ ಬರ್ತಿದ್ದಾಳೆ, ಏನು ಕಾನ್ಫಿಡೆಂಟಾಗಿ ಸ್ಟ್ರೈಟಾಗಿ ಬಂದು ಪಕ್ಕ ಹೊಡಿತಾಳೆ ಅಂದರೆ, ಇವಳು ಯಾವ ಥರ ಹೊಡೆದಿದ್ದಾಳೆ ಅಂದರೆ ನೋಡಿದವ್ರಿಗೆ ಏನು ಅನಿಸುತ್ತೆ ಅಂದರೆ, ನೋಡಿ ಅಂದ್ಕೊತಿದ್ದಾಳೆ, ಅವಳಿಗೇನೋ ಕಾಣಿಸ್ತಿತ್ತಾ ಅಂತ ಡೌಟ್ ಬರುತ್ತೆ. ಬಟ್ ತುಂಬಾ ಚೆನ್ನಾಗಿ ಬಂದು ಹೊಡೆದ್ಲು.
ಆ ಒಂದು, ಆ ಎರಡು, ಆ ಮೂರು, ಆ ನಾಲ್ಕು, ಓಡಿ.
ಅಯ್ಯೋ ಪಾಪ ಹುಡುಗ.
ಸುಹಾಸ್ ನೆಕ್ಸ್ಟ್ ಅದು ಸುಹಾಸ್.
ಹ್ಮ್. ಅಯ್ಯೋ ಅಯ್ಯೋ
ಯಾರು ಹಿಂದೆ ಸುಮ್ಮನಿರಪ್ಪ, ಯಾಕಪ್ಪ ಹಿಂದೆ ಹೋದ್ರೆ?
ಅಯ್ಯೋ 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 ಪಾಪ.
ಸುಹಾಸ್ ಇದ್ದಾರೆ.
ಇಲ್ಲ ಯುದ್ಧಿ ಇವರೇ ಸ್ಪಾನ್ಸರ್ ಮಾಡಬೇಕು.
ಮೂ ಕಾಣ್ತವೆ, ಮೂ ಕಾಣ್ತವೆ,
ಹಾ.
ತಿರ್ಗಿಸ್ರೆ. ಹಾ ಟೈಮ್ ಟೈಮ್. ಹ್ಮ್ ಸರಿ. ತಳಾರ ತಳಾರ.
ಬಲಾರ ಬಲಾರ ಅದು ಕಣ್ಣು ಮುಚ್ಚಿಬಿಟ್ರೆ ಗೊತ್ತಾಗಲ್ಲ, ಕಾಣಿಸಲ್ಲ.
ಅಯ್ಯೋ ಪಾಪ, ಅರ್ಥ ಆಗೋಯ್ತು ತಾನೆ. ಅಂದ್ರೆ ಸುತ್ತಿಸ್ಬಿಡ್ತಾರಲ್ಲವಾ.
ಯಾರು ಇಂಚಲ್ಲಿ ಹೋಗ್ಕೊಬ್ರಿ, ಇಂಚಲ್ಲಿ ಹೋಗ್ಕೊಬ್ರಿ.
ಇನ್ನ ನಾಲ್ಕೈದು ಜನ ಅವ್ರ ಯಾಕ? ಹೌದಾ? ಜನ ರಂಗೋಲಿ ಬಿಡ್ತೀಯ ನಾಳೆ? ರಂಗೋಲಿ ಬಿಡ್ತೀಯಾ? ನನ್ನ ಎಲ್ಲ ಚೆಕ್ ಮಾಡ್ತೀನಿ.
ಹಿಂದೆ ಯಾರು ಹೋಗ್ಬಿಡ್ಬೇಕು, ಹಿಂದೆ ಯಾಕೆ ಕಾರ್ತಿ ನೀನೇ ಹೋಯ್ತೆ ಹಿಂದೆ, ಆ ಸೈಡ್ ಕಳ್ಸವ್ರ.
ಹ್ಮ್, ಕರೆಕ್ಟ್ ಆಗಿ ಬರ್ತಾನೆ ಇವಾಗ.
ಅಲ್ಲಿ
ಓ
ವೆಟ್ಟಾಗುತ್ತಾ ಇಲ್ವಾ ಅಂತ ಫೀಲ್ ಮಾಡಕ್ಕೆ.
ಸೈಲೆಂಟ್
ಮಧು ಮಧು ಪೂಜಾರಪ್ಪ ಮಧು.
ಸೈಲೆಂಟ್ ಆಗಿರಿ,
ಓ, ನಮ್ಮ ಹರ್ಷಿತಂದು ಇದೆ ಸೇಮ್ ಟ್ರಿಕ್ಕು. ಅವ್ನ ಹಠ ಮಾಡ್ಕೊಂಡು ಹೋಗವನೆ.
ಸೈಲೆಂಟ್ ಆಗಿರಿ, ಇಂಚಾರು ಸೈಲೆಂಟ್ ಆಗಿರಿ. ಯಾರು ಹೇಳ್ಕೊಬ್ರಿ, ಕೂಗೋಬ್ರಿ, ಯಾರು ದಯವಿಟ್ಟು ಕೂಗೋಬ್ರಿ, ದಯವಿಟ್ಟು ದಯವಿಟ್ಟು ಸುಮ್ಮನಿರ್ರಿ. ಸೈಲೆಂಟ್ ಸೈಲೆಂಟ್ ಆಗಿರಿ, ಯಾರು ಹಚ್ಬೇಡಿ.
ಅವ್ವ.
ಅಯ್ಯೋ ಪಾಪ, ಅಷ್ಟೊಂದಿಂದ.
ಹಾ, ಎಸ್ಕರಪ್ಪ.
ಇವಾಗ ಜಾನು ಆಟ ಆಡ್ತಿದ್ದಾಳೆ. ಜಾನು ಆಟ ಆಡಲ್ಲ ಅಂತ ಅವಳು ಆಟ ಆಡಲೇಬೇಕು ಅಂತ ನಾನು ಕೊನೆಗೆ ಲಾಸ್ಟಲ್ಲಿ ಕರ್ಕೊಂಡೋಗಿ ನೇಮ್ ಬರ್ಸಿ ಆಟ ಆಡಿಸಿದ್ವಿ. ಲಾಸ್ಟ್ ಇವಳು. ಸೊ ಬನ್ನಿ ಹೊಡಿತಾಳೆ ಇಲ್ವಾ ನೋಡೋಣ. ನನ್ನ ಫೋರ್ಸ್ಫುಲ್ಸ್ಗೆ ಹೋಗಿದ್ದಾಳೆ ಅವಳು. ಅವಳಿಗೆ ಇಷ್ಟ ಇರಲಿಲ್ಲ ಆಟ ಆಡೋದಕ್ಕೆ, ಬಟ್ ನಾನು ಬಿಡಲಿಲ್ಲ ಅವಳಿಗೆ, ನೀನು ಆಡಲೇಬೇಕು ಅಂತ. ಸೊ ಹಂಗಾಗಿ ಹೋಗಿದ್ದಾಳೆ, ಬರ್ತಿದ್ದಾಳೆ. ಸೊಟ್ಟಿಗೆ ಬತ್ತವಳೆ, ಸ್ಟ್ರೈಟಿಗೆ ಬರಬೇಕಿತ್ತು, ಗೊತ್ತಿಲ್ಲ ಹೊಡಿತಾಳೆ ಇಲ್ವಾ ಅಂತ. ಹೊಡೆದ್ಲು, ಫುಲ್ ಖುಷಿ ಆಯಿತು ನಮಗಂತೂ. ಅವಳಿಗೂ ಅಷ್ಟೇ ತುಂಬಾ ಖುಷಿಯಾಗಿದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ನಗ್ತಿದ್ದಾಳೆ ಅಂತ. ಇವಾಗ ವಿನ್ ಆಗಿರೋರಿಗೆಲ್ಲ ಫಸ್ಟ್, ಸೆಕೆಂಡ್, ತರ್ಡ್ ಅಂತ ಪ್ರೈಸ್ನ ಫಿಕ್ಸ್ ಮಾಡೋಕ್ಕೆ ಮುಂಚೆ ಅವ್ರಿಗೆ ಇನ್ನೊಂದ್ಸಲ ಆಟ ಆಡಿಸ್ತಿದ್ದಾರೆ. ಸೊ ಲಾಸ್ಟ್ ವೆಟ್ ಪ್ಲೇಸು ಮತ್ತು ಡ್ರೈ ಪ್ಲೇಸ್ ಅಂತ ಏನೇನೋ ಅವಳು ಏನೇನೋ ಐಡಿಯಾಸ್ ಎಲ್ಲ ಮಾಡಿಕೊಂಡು ಗೇಮ್ನ ವಿನ್ ಆಗಿದ್ಲು. ಸೊ ಗೊತ್ತಿಲ್ಲ ಈ ಸಲ ಅವಳ ಟ್ರಿಕ್ ವರ್ಕ್ ಆಗುತ್ತಾ ಇಲ್ವಾ ಅಂತ ಹೇಳಿ ನೋಡಬೇಕು ಏನು ಮಾಡ್ತಾಳೆ ಅಂತ. ಸೊ ಈಗಲೂ ಅದೇ ಥರ ಬರ್ತಿದ್ದಾಳೆ, ಗೊತ್ತಿಲ್ಲ ಏನು ಮಾಡ್ತಾಳೆ ಅಂತ. ಸೊ ಅವಳ ಕಾಲನ್ನ ಅಬ್ಸರ್ವ್ ಮಾಡ್ಬೋದು ನೀವು, ಅವಳು ಡ್ರೈ ಪ್ಲೇಸಾ ಇದು ವೆಟ್ ಪ್ಲೇಸಾ ಅಂತ ಎಲ್ಲ ಚೆಕ್ ಮಾಡ್ಕೊತಿದ್ದಾಳೆ. ಎಲ್ಲ ಸಲನೂ ಎಲ್ಲ ಥರ ಟ್ರಿಕ್ ವರ್ಕೌಟ್ ಆಗಲ್ಲ ಈ ಥರ ಗೇಮ್ಸಲ್ಲಿ, ಲಕ್ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಅನಿಸುತ್ತೆ ನನಗಂತೂ. ಅವಳ ಟ್ರಿಕ್ ಈ ಸಲ ವರ್ಕ್ ಆಗಲಿಲ್ಲ, because ಅವಳು ಲೈನ್ನ ಕ್ರಾಸ್ ಮಾಡಿದ್ಲು. ಸೊ ಹಂಗಾಗಿ ಔಟ್ ಆದ್ಲು ಅವಳು. ನೋಡಬೇಕು, ಈ ಲಾಸ್ಟ್ ಟೈಮು ಇದೇ ಹುಡುಗಿ ಸೇಮ್ ಸ್ಟ್ರೈಟಾಗಿ ಬಂದು ಹೊಡೆದಿದ್ಲು, ಈಗಲೂ ಅದೇ ಥರ ಬರ್ತಿದ್ದಾಳೆ. ಸೊ ಗೊತ್ತಿಲ್ಲ ಅವಳಿಗೆ ನಿಜವಾಗ್ಲೂ ಕಾಣಿಸ್ತಿದೆಯಾ ಇಲ್ವಾ ಏನು ಅಂತ ನಂಗಂತೂ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ಸ್ಟ್ರೈಟಾಗಿ ಬಂದು ಹೊಡಿತಿದ್ದಾಳೆ. ಸೊ ನೋಡ್ತಾ ಇರ್ಬೋದು, ಲಾಸ್ಟ್ ಟೈಮು ಹಾಗೆ ಹೊಡೆದ್ಲು, ಈಗಲೂ ಹಾಗೆ ಹೊಡೆದ್ಲು. ಸೊ ಹಂಗಾಗಿ ಹುಡುಗಿಗೆ ಫಸ್ಟ್ ಪ್ರೈಸ್ ಸಿಕ್ತು. ಸೊ ಜಾನು ಕೂಡ ಹಾಗೆ ಬರ್ತಿದ್ದಾಳೆ. ಲಾಸ್ಟ್ ಟೈಮು ಹಾಗೆ ಸ್ಟ್ರೈಟಾಗಿ ಬಂದು ಸೈಡ್ಗೆ ಹೋಗ್ಬಿಟ್ಲು, ಆಮೇಲೆ ಮತ್ತೆ ಸ್ಟ್ರೈಟ್ ಬಂದ್ಲು. ಈ ಸಲ ಫುಲ್ಲು ಸ್ಲೋ ಆಗಿ ಸ್ಟ್ರೈಟು ಬರ್ತಿದ್ದಾಳೆ, ನೋಡಬೇಕು ಏನಾಗುತ್ತೆ ಅಂತ. ನೋಡ್ತಾ ಇರ್ಬೋದು ಯಾವ ಥರ ಸ್ಟ್ರೈಟಾಗಿ ಬರ್ತಿದ್ದಾರೆ ಅಂದರೆ ಇವ್ರಿಗೇನೋ ಕಾಣಿಸ್ತಿದೆ ಅಂತ ಅನಿಸ್ಬೇಕು ನನಗೆ, ಅಷ್ಟು ಸ್ಟ್ರೈಟಾಗಿ ಬಂದರು. ಇವಳು ಲೈನ್ನ ಟಚ್ ಮಾಡಿಬಿಟ್ಲು, ಹಾಗಾಗಿ ಇವಳಿಗೆ ಸೆಕೆಂಡ್ ಪ್ರೈಸ್ ಅಂತ ಡಿಸೈಡ್ ಆಯಿತು.
ಈಗ ಚಕ್ಲಿ ತಿನ್ನೋ ಆಟ ಸ್ಟಾರ್ಟ್ ಆಗಿದೆ.
ಇವಾಗ ಮಡಕೆ ಆಡಿಯೋ ಆಟದಲ್ಲಿ ಯಾರ್ಯಾರೆಲ್ಲ ವಿನ್ ಆಗಿದ್ದಾರೆ ಅವ್ರಿಗೆಲ್ಲ ಪ್ರೈಸ್ನ ಕೊಡ್ತಿದ್ದಾರೆ. ಸೊ ಅಪ್ಪಾಜಿಗೆ ಹೇಳಿದ್ರು ಪ್ರೈಸ್ ಕೊಡೋಕ್ಕೆ, ಅಪ್ಪಾಜಿ ಪ್ರೈಸ್ ಕೊಡ್ತಿದ್ದಾರೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಸೌಂಡ್ ಇದೆ ಅಂತ ಹೇಳಿ ತುಂಬಾ ಮಾತಾಡ್ತಿದ್ರು ಅಲ್ಲೆಲ್ಲ, ಫುಲ್ಲು ಜಾಸ್ತಿ ಮಾತಾಡೋ ಸೌಂಡೇ ಕೇಳಿಸ್ತಾ ಇತ್ತು.
ಬಲ ಹವಿ ಕೊಡ್ಲಾ. ಬಲ ಮೂರ್ ನಂಬರ್ ಇದು ಹೋಗ. ಇಲ್ಲ, ಒಂದ್ ಕ್ವಾರ್ಟರ್ ಮಾಡ್ಸೋನ್ ಮಗ.
ನೆಕ್ಸ್ಟ್.
ಜಾನನ್ನೆಲ್ಲ ನಿಲ್ಲಿಸಿ ಒಂದಷ್ಟು ಫೋಟೋಸ್ ಎಲ್ಲ ತೆಗೆದೆ ಆ್ಯಂಡ್ ಹಾಗೆ ರೇಗಿಸ್ತಿದ್ದೆ, ಪ್ರೈಸ್ ನನಗೆ ಕೊಡಬೇಕು, ನಾನಲ್ವಾ ನಿನ್ನ ಆಟಕ್ಕೆ ಸೇರಿಸಿದ್ದು ಅಂತ ಹೇಳಿ. ಸೊ ನಾವಿಲ್ಲಿ ಚೆಕ್ ಮಾಡ್ತಿದ್ದೀವಿ ಏನು ಪ್ರೈಸ್ ಕೊಟ್ಟಿದ್ದಾರೆ ಅಂತ. ಎಲ್ಲರಿಗೂ ತುಂಬ ಎಕ್ಸೈಟ್ಮೆಂಟ್ ಎಕ್ಸೈಟ್ಮೆಂಟ್ ಇತ್ತು ಏನು ಕೊಟ್ಟಿರ್ಬೋದು ಅಂತ ಚೆಕ್ ಮಾಡೋದಕ್ಕೆ. ಹಾಗಾಗಿ ಪ್ರೈಸ್ ಕೊಟ್ಟಿದ್ದ ತಕ್ಷಣ ಇಮಿಡಿಯೇಟಾಗಿ ಓಪನ್ ಮಾಡ್ತಾ ಇದ್ದೀವಿ. ಸೊ ಓಪನ್ ಮಾಡಿದಾಗಲೇ ಗೊತ್ತಾಯಿತು ಅದು ಬಾಟಲ್ ಅಂತ. ಸೊ ಅವಳಿಗೆ ಸ್ಕೂಲ್ಗೆ ಹೋಗೋದಕ್ಕೆ ಯೂಸ್ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡು ನಾವು ಖುಷಿಪಟ್ವಿ. ತುಂಬಾ ಚೆನ್ನಾಗಿತ್ತು, ಒಳ್ಳೆ ಗೇಮ್, ಸಖತ್ ಎಂಜಾಯ್ ಮಾಡಿದ್ದೀವಿ. ಫೆಸ್ಟಿವಲ್ ದಿನ ನಾವು ಏನು ನಾವು ಸೆಲೆಬ್ರೇಟ್ ಮಾಡಿರ್ತೀವಿ ಅಂದರೆ ಪೂಜೆ ಎಲ್ಲ ಮಾಡಿ ಅದಕ್ಕಿಂತ ಡಬಲ್ ಡಮಾಕ ಇದ್ರಲ್ಲಿ ನಾವು ತುಂಬ ಎಂಜಾಯ್ ಮಾಡಿರ್ತೀವಿ. ಅಲ್ಲಿ ಪೂಜೆ ಮಾಡಿ ಖುಷಿ ಪಟ್ಟರೆ ಇಲ್ಲಿ ಸಖತ್ ಆಟ ಆಡಿ ಗೇಮ್ಸ್ನ ನೋಡಿ ಫನ್ ಥರ ಇತ್ತು. ತುಂಬಾ ಎಂಜಾಯ್ ಮಾಡಿದ್ದೀವಿ ನಾವು ಎಲ್ಲರೂ ಅಂತೂ. ಇದಂತೂ ಸಿಕ್ಕಾಬಟ್ಟೆ ಎಂಜಾಯ್ ಮಾಡಿದಂಥ ಗೇಮ್ ನಾವು. ಯಾಕೆ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಟೆನ್ ಓ ಕ್ಲಾಕ್ ಮೇಲೆ ಆಗಿತ್ತು, ಟೆನ್ ಫಿಫ್ಟೀನ್ ಟೆನ್ ಟ್ವೆಂಟೀನ್ ಆ ಥರ ಎಲ್ಲ ಆಗ್ಬಿಟ್ಟಿತ್ತು. ಆದರೂ ಕೂಡ ಜನ ಯಾರೂ ಹೋಗಿರಲಿಲ್ಲ. ಚಕ್ಲಿ ಗೇಮ್ ಅಂತ ಆಟ ಆಡಿಸಿದ್ರು. ನಾವು ಎಷ್ಟು ನಗ್ದಿದ್ದೀವಿ ಅಂತ ಹೇಳಿದ್ರೆ ನಗ್ದು ನಗ್ದು ಸುಸ್ತಾಯಿತು, ಅಷ್ಟು ನಾವು ನಗ್ದಿದ್ದೀವಿ, ಅಷ್ಟು ತುಂಬಾ ಚೆನ್ನಾಗಿತ್ತು. ಪ ಅವ್ರು ಅಂದ್ಕೊಂಡಂಗೆ ಪರ್ಫೆಕ್ಟಾಗಂತೂ ಬಟ್ ಬಂದಿಲ್ಲ, ಬಟ್ ಗೇಮ್ಸ್ ಅಂತೂ ಆಡ್ಸಿದ್ರು. ಅದಂತೂ ಫುಲ್ಲು ಫೇಕ್ ಆಗಿತ್ತು. ಅಂದರೆ ಎಲ್ಲರೂ ಅವ್ರವ್ರ ಕಡೆಯವ್ರು ಅವ್ರವ್ರಿಗೆ ತಿನ್ಸ್ಕೊಂಡೆಲ್ಲ ಎಂಜಾಯ್ ಮಾಡಿದ್ರು. ಸೊ ಗೊಂಬೆಗೂ ಹಾಗೆ ಮಾಡಿದ್ದಾರೆ. ಬನ್ನಿ ನಾನು ನಿಮಗೆ ತೋರಿಸ್ತೀನಿ. ನೋಡ್ತಾ ಇರ್ಬೋದು ನಮ್ಮ ನಿರಂಜ ಮತ್ತು ನಮ್ಮ ದರ್ಶನ್ ಅವಳಿಗೆ ಗೈಡ್ಲೈನ್ಸ್ ಕೊಡ್ತಿದ್ದಾರೆ ಹೇಗೆಲ್ಲ ಗೇಮ್ ಆಡಬೇಕು ಅಂತೇಳಿ. ಆ್ಯಂಡ್ ಅವರೇ ಕಿತ್ತು ಅವರೇ ತಿನ್ನಿಸ್ಬಿಡ್ತಾರೆ. ನಾವಂತೂ ಸಖತ್ ಎಂಜಾಯ್ ಮಾಡಿದ್ದೀವಿ. ಹಾಗೆ ನೋಡ್ತಾ ಇರಿ, ಸ್ಕಿಪ್ ಮಾಡಬೇಡಿ ಯಾರನ್ನು. ನೋಡ್ತಾ ಇರ್ಬೋದು ನಿರಂಜನ್ ಅವನೇ ಕಿತ್ತು ಅವನೇ ಬಾಯಿಗೆ ಹಾಕ್ಬಿಟ್ಟ. ತುಂಬಾ ಚೆನ್ನಾಗಿತ್ತು. ನಮ್ಮ ದರ್ಶನ್ ಎತ್ಕೊಂಡಿದ್ದ, ನಿರಂಜನ್ ತಿನ್ನಿಸ್ಬಿಟ್ಟಿದ್ದ. ಆ ವಿಡಿಯೋ ಎಲ್ಲ ಮಿಸ್ ಆಗಿದೆ. ತುಂಬಾ ಚೆನ್ನಾಗಿತ್ತು, ಸಖತ್ ಎಂಜಾಯ್ ಮಾಡಿದ್ದೀವಿ. ಹಾಗೆ ಇವಾಗಿನ ಇವತ್ತಿನ ಕಾಲದಲ್ಲಿ ಏನಾಗ್ಬಿಟ್ಟಿದೆ, ಈ ಥರ ಗೇಮ್ಸ್ಗಳೆಲ್ಲ ತುಂಬಾ ಮರ್ತೋಗ್ಬಿಟ್ಟಿದೆ ಜನಗಳಿಗೆ. ಇವತ್ತಿನ ಮಕ್ಕಳಿಗಂತೂ ಈ ಥರ ಗೇಮ್ಸ್ ಅಂತೂ ಏನೂ ಗೊತ್ತಿಲ್ಲ. ಆಲ್ಮೋಸ್ಟ್ ಈ ಥರ ಗೇಮ್ಸ್ ಎಲ್ಲ ಹಳ್ಳಿಗಳಲ್ಲಿ ಇನ್ನೂ ಸ್ವಲ್ಪ ಜೀವಂತವಾಗಿದೆ ಅನ್ನೋದಕ್ಕೆ ಈ ಇವತ್ತಿನ ಈ ದಿನನೇ ಸಾಕ್ಷಿ ಅಂತಲೇ ಹೇಳ್ಬೋದು. ಯಾಕಂದರೆ ದಿನ ಗಣೇಶ ಬಿಟ್ಟಾಗೆಲ್ಲ ಡಿ ಜೆ ಹಾಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಗಲಾಟೆ ಮಾಡ್ಕೊತಾರೆ ಅಥವಾ ಬೇರೆ ಏನಾದ್ರು ಅನಾಹುತ ಮಾಡ್ಕೊತಾರೆ. ಅದ್ರ ಬದಲು ಈ ಥರ ಗೇಮ್ಸ್ ಎಲ್ಲ ಆಡಿಸಿ ಎಂಟರ್ಟೈನ್ಮೆಂಟ್ ಥರ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ.